ಕಾರವಾರದ ಕಾಳಿ ನದಿಯ ಹೊಸ ಸೇತುವೆ ಸೇಫ್ ಅಲ್ಲ. Shiruru ಗ್ರಾಮದಲ್ಲಿ ಶಾಸಕ ಸತೀಶ್ ಸೈಲ್ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಕಾರವಾರದ ಕಾಳಿ ನದಿಯ ಹೊಸ ಸೇತುವೆ ಸೇಫ್ ಅಲ್ಲ ಅಂತ ಶಾಸಕರು ಹೇಳ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆ Ankola ತಾಲೂಕಿನ ಶಿರೂರಿನ ಬಳಿ ಇರುವಂತಹ ಸೇತುವೆ ಹೊಸ ಸೇತುವೆ ಸೇಫ್ ಅಲ್ಲ ಅಂತ ಈ ಹಿಂದೆ ಪ್ರತಿಭಟಿಸಿದ್ದೆ. ಆದ್ರೆ ಸ್ಥಳೀಯರು ಅದಕ್ಕೆ ರಾಜಕೀಯ ತಿರುವನ್ನ ಕೊಟ್ಟಿದ್ರು. ಸ್ಥಳೀಯರೇ ಒಪ್ಕೊಂಡಿರ್ಲಿಲ್ಲ, ರಾಜಕೀಯ ದುರುದ್ದೇಶದಿಂದ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ರಾಜಕೀಯ ಮಾಡಿದ್ದಕ್ಕೆ ಬೇಸರಗೊಂಡು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದೆ. ಈಗ ಆ ಸೇತುವೆ ಬಿರುಕು ಬಿಟ್ಟಿರುವ ಫೋಟೋ ಹರಿದಾಡ್ತಾ ಇದೆ. ವಾರದ ಹಿಂದೆ ಹಳೆಯ ಸೇತುವೆ ಕುಸಿದು ಬಿದ್ದಿರುವ ಹಿನ್ನೆಲೆಯಲ್ಲಿ ಎಲ್ಲಾ ವಾಹನಗಳು ಒಂದೇ ಸೇತುವೆ ಮೇಲೆ ಸಂಚರಿಸ್ತಾ ಇವೆ. ಸಂಬಂಧಪಟ್ಟವರು ಆದಷ್ಟು ಬೇಗ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಬೇಕು, ಎಚ್ಚೆತ್ಕೊಳ್ಬೇಕು. ಐಆರ್ಬಿ ಅವರು ಕೆಲಸ ಮಾಡಬೇಕಾಗಿದೆ. ಶಿರೂರಿನಲ್ಲಿ Karwar Ankola ಶಾಸಕ ಸತೀಶ್ ಸೈಲ್ ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ಸೇತುವೆ ಅಲ್ಲಿ ಗಮನಿಸ್ತಾ ಇದೀವಿ, ಬಿರುಕು ಬಿಟ್ಟಿರುವಂತದ್ದನ್ನು ಕೂಡ. ಕಾಳಿ ನದಿ ಮೇಲೆ ಕಟ್ಟಿರುವಂತಹ ಸೇತುವೆ, ಇದರ ಪಕ್ಕದಲ್ಲೇ ಒಂದು ಹಳೆ ಸೇತುವೆ ಇತ್ತು. ಆ ಸೇತುವೆ ಕೊಚ್ಕೊಂಡು ಹೋಗಿತ್ತು. ಅದಾದ ನಂತರ ಈ ಸೇತುವೆ ಮೇಲೆ ಓಡಾಡ್ತಾ ಇದ್ದ ವಾಹನಗಳು, ಎಲ್ಲ ವಾಹನಗಳು ಅಂತ ಹೇಳಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಗಮನಿಸ್ತಾ ಇದೀವಲ್ಲ, ಈ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಹೇಳಿಕೆಯನ್ನ ನೀಡಿರುವಂಥದ್ದು, ಸತೀಶ್ ಸೈಲ್ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾನು ಈ ಹಿಂದೆನೆ ಆ ಸೇತುವೆಯ ಕಾಮಗಾರಿ ಸರಿಯಾಗಿಲ್ಲ ಅಂತ ನಾನು ಪ್ರತಿಭಟನೆ ಮಾಡಿದ್ದೆ. ಪ್ರತಿಭಟನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ಸ್ಥಳೀಯರು ಕೂಡ ನನಗೆ ಬೆಂಬಲ ವ್ಯಕ್ತಪಡಿಸಿರ್ಲಿಲ್ಲ. ಕೇವಲ ರಾಜಕೀಯ ದುರುದ್ದೇಶದಿಂದ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಕಾರಣದಿಂದಾಗಿ ನಾನು ಆ ವಿಚಾರವನ್ನ ಅಲ್ಲಿಗೆ ಕೈ ಬಿಟ್ಟಿದ್ದೆ. ಆದ್ರೆ ಈಗ ಆ ಸೇತುವೆ ಬಿರುಕು ಬಿಟ್ಟಿರುವಂತಹ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಅಟ್ಲೀಸ್ಟ್ ಈಗಾದ್ರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಅಲ್ಲಿ ಏನಾಗ್ತಾ ಇದೆ, ಸೇ ಆ ಸೇತುವೆ ಎಷ್ಟು ಮಟ್ಟಿಗೆ ಸೇಫ್ ಇದೆ, ಇದ್ರ ಬಗ್ಗೆ ಗಮನ ಹರಿಸಿ ಅದರಲ್ಲಿ ದುರಸ್ತಿ ಕಾರ್ಯವನ್ನ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸತೀಶ್ ಸೈಲ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ಎಲ್ಲಾ ವಾಹನಗಳು ಒಂದೇ ಸೇತುವೆ ಮೇಲೆ ಸಂಚರಿಸ್ತಾ ಇದೆ, ಸಂಬಂಧಪಟ್ಟವರು ಆದಷ್ಟು ಬೇಗ ಇದ್ರ ಬಗ್ಗೆ ಮುನ್ನೆಚ್ಚರಿಕೆಯನ್ನ ವಹಿಸ್ಕೊಳ್ಬೇಕು, ಎಚ್ಚರ ಎಚ್ಚೆತ್ಕೊಳ್ಬೇಕು. I R B ಅವರು ಕೆಲಸ ಮಾಡಬೇಕಾಗಿದೆ, ದುರಸ್ತಿ ಕಾರ್ಯವನ್ನ ಮಾಡಬೇಕಾಗಿದೆ, ಅಥವಾ ಈ ಸೇತುವೆ ಎಷ್ಟರ ಮಟ್ಟಿಗೆ ಸೇಫ್ ಇದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಬೇಕಾಗಿದೆ. ಕೇವಲ ಬಿರುಕು ಬಿಟ್ಟಿರುವಂಥದ್ದು ಏನಿದೆ ಅದು ಸೇಫ್, ಆ ಸೇತುವೆ ಏನಿದೆ, ಎಷ್ಟು ವಾಹನಗಳು ಓಡಾಡಬಹುದು, ಎಷ್ಟು ಲೋಡನ್ನ ಆ ಸೇತುವೆ ತಡೆಯುತ್ತೆ, ಜೊತೆಗೆ ಏನ್ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ, ಏನಾದರೂ ಭಾರಿ ವಾಹನಗಳಿಗೆ ನಿರ್ಬಂಧ ಇರಬೇಕಾ, ದುರಸ್ತಿ ಕಾರ್ಯ ಮಾಡಬೇಕಾ, ಯಾವ ರೀತಿಯಾದಂಥ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನ I R B ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ ಅಂತ ಶಾಸಕರು ಒತ್ತಾಯವನ್ನ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೂರಜ್. ಸೂರಜ್, ಗಮನಿಸ್ತಾ ಇದ್ದೀವಿ ಹೊಸ ಸೇತುವೆಯಲ್ಲಿ ಬಿರುಕು ಬಿಟ್ಟಿದೆ ಅಂತ. ಹಾಗಾದ್ರೆ ಏನ್ ಸಮಸ್ಯೆ ಆಗ್ತಾ ಇರುವಂತದ್ದು? ಹಳೆ ಸೇತುವೆ ಏನಾಗಿತ್ತು, ಈಗ ಈ ಸೇತುವೆಯಲ್ಲಿ ಆಗ್ತಾ ಇರುವಂತ ಸಮಸ್ಯೆ ಏನು? ಶಾಸಕರು ಏನ್ ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಖಂಡಿತ ಶಮಂತ್, ಏನಂದ್ರೆ ಆಗಸ್ಟ್ ಆರರ ಮಧ್ಯರಾತ್ರಿ ಒಂದು ಗಂಟೆಗೆ ಕಾಳಿ ನದಿ ಸೇತುವೆ ಒಂದು ಕುಸಿದಿತ್ತು. ಅದು ಸೇತುವೆ ಹಳೆ ಸೇತುವೆ, ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ನಿರ್ಮಾಣವಾಗಿರುವಂತಹ ಸೇತುವೆ ಮಧ್ಯರಾತ್ರಿ ಒಂದು ಗಂಟೆಗೆ ಒಮ್ಮಿಂದೊಮ್ಮೆಲೆ ಕುಸಿದ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಒಂದು ಭಾರಿ ದುರ್ಘಟನೆ ತಪ್ಪಿತ್ತು. ಆದ್ರೆ ಅದರ ಪಕ್ಕದಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರು ಕಳೆದ ಹತ್ತು ವರ್ಷಗಳ ಹಿಂದೆ ಏನು ನಿರ್ಮಾಣ ಮಾಡಿದ್ರು, ಆ ಸಂದರ್ಭದಲ್ಲಿ ನಿರ್ಮಾಣವಾಗಿರುವಂತಹ ಸೇತುವೆ ಅವೈ ಅವೈಜ್ಞಾನಿಕವಾಗಿದೆ. ಅಷ್ಟೇ ಅಲ್ಲದೆ ಅದು ಸುರಕ್ಷಿತವಲ್ಲ ಅಂತಾನು ಸಹಿತ ಈ ಹಿಂದೆ ಹತ್ತಾರು ಬಾರಿ ಸ್ಥಳೀಯ ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ಪ್ರತಿಭಟನೆಯನ್ನು ಮಾಡಿದ್ರು. ಮತ್ತೆ ಆ ಸೇತುವೆ ಮೇಲಿಂದ ಸಂಚಾರವನ್ನು ನಿರ್ಬಂಧ ಮಾಡ್ಬೇಕಂತಾನು ಸಹಿತ ಅವರು ಒತ್ತಾಯ ಮಾಡ್ತಾ ಇದ್ರು. ಆದ್ರೆ ಸ್ಥಳೀಯ ಬಿಜೆಪಿ ನಾಯಕರು ಅದಕ್ಕೆ ಒಂದು ರಾಜಕೀಯ ಬಣ್ಣ ಕಟ್ಟಿದ ಹಿನ್ನೆಲೆಯಲ್ಲಿ ಅವರು ಪ್ರತಿಭಟನೆಯಿಂದ ಹಿಂದೆ ಸರಿದಿದ್ರು. ಆದ್ರೆ ಈಗ ಮತ್ತೆ ಅದು ಬಿರುಕು ಬಿಟ್ಟಿರುವಂತಹ ಕೆಲ ಫೋಟೋಗಳು ಮತ್ತು ವಿಡಿಯೋಗಳು ವೈರಲ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ಜನರಲ್ಲಿ ಆತಂಕ ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲದೆ ಈಗ ಈಗಾಗಲೇ ಕಾರವಾರದಲ್ಲಿ Karwar ಮತ್ತು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಎರಡು ದಾರುಣ ಘಟನೆಗಳು, ಅಂದ್ರೆ ಪ್ರಮುಖವಾಗಿ ಜುಲೈ ಹದಿನಾರರಂದು Shiruru ದುರಂತ ಏನಾಯಿತು, ಅದರ ಅದರ ನಂತರ ಆಗಸ್ಟ್ ಆರರಂದು ನಡೆದಿರುವಂತಹ ಕಾಳಿ ನದಿ ಸೇತುವೆ, ಈ ಎರಡೂ ದುರ್ಘಟನೆಗಳಿಂದ ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಜನ ಆತಂಕದಲ್ಲಿದ್ದಾರೆ. ಆ ಅದರ ಬೆನ್ನಲ್ಲೇ ಈ ಒಂದು ಆತಂಕ ಮುಂದೆ ಬರುವ ಮುಂದೆ ಬಂದಿರುವುದು ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಬಹಳಷ್ಟು ದೊಡ್ಡ ಆಘಾತವೇ ಅಂತಾನೆ ಹೇಳ್ಬೋದಾಗಿದೆ. ಆ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕರು ಈಗಾಗಲೇ ಜಿಲ್ಲಾಡಳಿತಕ್ಕೆ ಮತ್ತು I R B ಅವರಿಗೂ ಸಹಿತ ಮನವಿ ಮಾಡಿದ್ದಾರೆ. ಈ ಸೇತುವೆ ಮೇಲಿಂದ ಈಗ ಈಗಾಗಲೇ ಎರಡೂ ಬದಿಯ ವಾಹನಗಳನ್ನು ಸಂಚಾರ ಮಾಡಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಲೂ ಸಹಿತ ಹೇಳಿದ್ದಾರೆ. ಶಮಂತ್.
ಧನ್ಯವಾದ ಸೂರಜ್ ನಿಮ್ಮೆಲ್ಲ ಮಾಹಿತಿಗಾಗಿ.